ಬಿಗ್ ಬಾಸ್ನ ರಾತ್ರಿ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಕಿಚನಲ್ಲಿ ಯಾರ್ಯಾರಿದ್ದಾರೆ. ಕಾರ್ತಿಕ್ ಅವರು, ಸಂಗೀತ ಅವರು, ನಮ್ರತಾ ಅವರು, ವಿನಯ್ ಅವರು ಮತ್ತು ಪ್ರತಾಪ್ ಅವರು. ಸಂಗೀತ ಅವರು ಚಪಾತಿನ ಮಾಡ್ತಾ ಇದ್ದಾರೆ. ಆಮೇಲೆ ವಿನಯ್ ಅವರು ಪಲ್ಯನ ಮಾಡ್ತಾ ಇದ್ದಾರೆ. ಇಲ್ಲಿ ಆ ಒಂದು ಅವರಿಗೆ ಸಹಾಯ, ವಿನಯ್ ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ಫೈನಲಿ ಇಲ್ಲಿ ಅದೇ ಡಿಸ್ಕಷನ್ ನಡೆದಿದೆ. ಹೆವಿ ಜಗಳ ಆಯ್ತಲ್ಲಪ್ಪ ಎಪಿಸೋಡ್ನಲ್ಲಿ. ನಿನ್ನೆ ಎಪಿಸೋಡ್ನಲ್ಲಿ ನೋಡಿರ್ತೀರ, ಅವರಿಬ್ಬರದ್ದು ಹೆವಿ ಕಾರ್ಡ್ ಗೇಮ್ನಲ್ಲಿ ಅದೊಂದು ಕೊಟ್ಟಿದ್ದಾರಲ್ಲ ಚಟುವಟಿಕೆ, ಅದರಲ್ಲಿ ಹೆವಿ ಅವರು ಅವ್ರಿಗೆ ಸ್ಟೇಟ್ಮೆಂಟ್ ಕೊಡೋರು, ಇವರು ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟರು ಅಷ್ಟೇ. ಅದು ಒಂದು ದಿವಸ ಪೂರ್ತಕ್ಕೆ ಮಾತ್ರ ಇರುತ್ತೆ. ಇಲ್ಲಿ ಅದಕ್ಕೆ ಸ್ವಾರಿನ ಕೇಳ್ತಾಯಿದ್ರು ವಿನಯ್ ಅವರು, ನಾನು ನಿನಗೆ ಹೋಗೋ ಬಾರೋ ಕೆಲವೊಂದು ಮಾತಾಡಿದ್ದೀನಿ, ಅದಕ್ಕೆ ಕ್ಷಮೆ ಕೇಳ್ತೀನಿ, ಬಟ್ ನೀನು ಮಾಡಿರೋದು ಕೆಲವೊಂದು ಅದು ಮನಸ್ಫೂರ್ತಿಯಾಗಿ ಹೇಳಿದ್ದೀನಿ ನಾನು, ಅದು ನೀನು ಹೆಂಗಾದರೂ ತೊಗೋಬೋದು. ಆಯಿತು ಬಿಡಿ ಅಣ್ಣ, ನಾನು ಅದ್ರ ಬಗ್ಗೆ ನಾನು ಡಿಸ್ಕಸ್ ಏನು ಬೇಕಾಗಿಲ್ಲ ನನಗೆ, ಆಯಿತಾ, ಅದು ಅವಶ್ಯಕತೆಯೂ ನನಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಇರ್ತೀವಿ, ಚೆನ್ನಾಗಿ ಇದ್ಕೊಂಡು ಹೋಗೋಣ ಅಷ್ಟೇ, ನನಗೆ ಅದ್ರ ಅವಶ್ಯಕತೆ ಇಲ್ಲ ಬಿಡಿ. ಅದೇನೋ ನೀವು ಕೋಪದಲ್ಲಿ ಹೇಳಿದ್ದೀರಾ, ನನಗೂ ನಿಮ್ಮ ಮಾತುಗಳು ಕೆಲವೊಂದು ನನಗೆ ಇಷ್ಟ ಆಗಿಲ್ಲ ಅಂದರೂ ಬಿಡಿ ಆಯಿತು, ನನಗೇನು ಬೇಜಾರಿಲ್ಲ. ಅವತ್ತು ಮಾತ್ರ ಬೇಜಾರಾಗಿತ್ತು ನನಗೆ ನೀವು ಕೆಲವೊಂದು ರ್ಯಾಶಾಗಿ ಮಾತಾಡೋದಕ್ಕೆ, ಬಟ್ that's okay, problem ಇಲ್ಲ, ನನಗೇನಿದು ಹೊಸದಲ್ಲ ಅಂತ ಹೇಳ್ತಾರೆ. ಸರಿ, ನಾನು ಹೇಳಿದ್ದೀನಿ, ಹೆಂಗಾದ್ರೂ ತಿಳ್ಕೊ, ಹೇಳೋದೊಂದು ಹೇಳಿದ್ದೀನಿ, ನಾನೇನು ನಿನಗೆ ಒಂದು ರೀಸನ್ ಕೊಡಬೇಕಾಗಿರಲಿಲ್ಲ, ಅಂದರೂ ಏನೋ ನೀನು ತುಂಬ ಬೇಜಾರಾಗಿದ್ದಲ್ಲ, ಅದ್ರ ಸಲುವಾಗಿ ಹೇಳಿದೆ ಅಷ್ಟೇ ಅಂತ ಇಲ್ಲಿ ವಿನಯ್ ಅವರು ಕ್ಲಾರಿಫಿಕೇಷನ್ ಕೊಟ್ಟು ಅಲ್ಲಿಗೆ ಎಂಡ್ ಮಾಡ್ತಾರೆ. ಇಲ್ಲಿ ಸಂಗೀತ ಅವರು ಬಿಟ್ಟಾಕಿ, ನಮಗೂ ಎಷ್ಟೋ ಜನ ರೀಸನ್ ಕೊಟ್ಟರು, ಆ ಒಂದು ಚಟುವಟಿಕೆ ಕೊಡ್ತಾರೆ ಬಿಗ್ ಬಾಸ್ ಅವರು, ಆ ಟೈಮಲ್ಲಿ ಹಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತ. ಇಲ್ಲಿ ಇನ್ನೂ ಊಟ ಮಾಡಿಲ್ಲ, ಫುಲ್ ಲೇಟಾಗಿದೆ, ಇವಾಗ ಚಪಾತಿನ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ದಿನಸಿ ಕೂಡ ಬಂದಿದೆ ಗೊತ್ತಲ್ಲ, ನಿನ್ನೆ ನೋಡಿರ್ತೀರ ನೀವು ಮಂಡೇ ಎಪಿಸೋಡ್ನಲ್ಲಿ ದಿನಸಿ ಕೂಡ ಸಿಕ್ಕಿದೆ, ಇವಾಗ ಚಪಾತಿ ಮಾಡ್ತಾಯಿದ್ದಾರೆ.